ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತಾ ಇನ್ಸ್ಪಿರೇಷನ್ ಚಾನಲ್ಗೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದ ಮಾಹಿತಿಯನ್ನು ತಿಳಿಯೋಣ. ಮಖ ನಕ್ಷತ್ರ. ಮಖ ನಕ್ಷತ್ರದವರ ಗುಣಲಕ್ಷಣ ಮತ್ತು ಅವರ ಐಷಾರಾಮಿ ಜೀವನದ ಬಗ್ಗೆ ತಿಳಿಯೋಣ. ಇಪ್ಪತ್ತೇಳು ನಕ್ಷತ್ರ ಪುಂಜಗಳಲ್ಲಿ ಹತ್ತನೇ ನಕ್ಷತ್ರವೇ ಮಾಗು ಮಾಘ. ಇದು ಆರು ನಕ್ಷತ್ರಗಳಿಂದ ರೂಪುಗೊಂಡಿರುತ್ತದೆ. ಕೆಲವರು ಇದು ಐದು ನಕ್ಷತ್ರಗಳ ಪುಂಜವಾಗಿದೆ ಎಂದು ಹೇಳುತ್ತಾರೆ. ಇದು ನೋಡಲು ಕುಡುಗೋಲಿನ ಆಕಾರದಲ್ಲಿರುತ್ತದೆ. ಆದರೆ ಆರು ನಕ್ಷತ್ರಗಳ ಗುಂಪು ರಾಜ ಸಿಂಹಾಸನದ ಆಕಾರದಲ್ಲಿ ಇರುತ್ತಾನೆಂದು ಹೇಳುತ್ತಾರೆ. ಈ ನಕ್ಷತ್ರದ ದೇವತೆ ಪಿತೃ. ಮಖ ನಕ್ಷತ್ರ ಎಲ್ಲ ಪಾದಗಳು ಸಿಂಹ ರಾಶಿಯಲ್ಲಿ ಬರುತ್ತದೆ. ಸಿಂಹ ಹೇಗೆ ಕಾಡಿನ ರಾಜನೋ ಹಾಗೆ ಮಖ ನಕ್ಷತ್ರದವರು ಐಷಾರಾಮಿ ಜೀವನವನ್ನು ರಾಜನಾಗಿ ಜೀವಿಸುತ್ತಾರೆ. ಇನ್ನಷ್ಟು ಈ ಮಖ ನಕ್ಷತ್ರದ ಅವರ ಗುಣಲಕ್ಷಣವನ್ನು ತಿಳಿಯೋಣ. ಮಖ ನಕ್ಷತ್ರ ಕೇತುವಿನ ನಕ್ಷತ್ರ. ಆದರೂ ಸಹ ಪಿತೃದೇವತೆಗಳು ಇದರ ಅಧಿಪತಿಗಳಾಗಿರುತ್ತಾರೆ. ಪುರಾತನ ಗ್ರಂಥಗಳ ಪ್ರಕಾರ ಮಖ ನಕ್ಷತ್ರವನ್ನು ಮಹಾ ನಕ್ಷತ್ರ ಎಂದು ಪರಿಗಣಿಸಲಾಗಿದೆ. ಪುರಾಣ ಪದ್ಧತಿಯಲ್ಲಿ ಪಿತೃಗಣವನ್ನು ದೇವತೆಗಳಿಗಿಂತ ದೊಡ್ಡದೆಂದು ನಂಬಲಾಗಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಹೆಚ್ಚು ಬಲಶಾಲಿ ಆಗಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೋಪಗೊಳ್ಳುತ್ತಾರೆ. ಇವರು ಮುಖದಲ್ಲಿ ವಿಶೇಷವಾದಂತಹ ಪ್ರಕಾಶ ಎದ್ದು ಕಾಣುತ್ತದೆ. ದೇವರು ಮತ್ತು ಗುರು ಹಿರಿಯರಲ್ಲಿ ವಿಶೇಷ ಗೌರವವನ್ನು ಹೊಂದಿರುತ್ತಾರೆ. ಇವರಿಗೆ ಸಾಮಾನ್ಯವಾಗಿ ಹಣದ ತೊಂದರೆ ಬಾರದು. ಕುಟುಂಬದ ಸದಸ್ಯರ ಜೊತೆ ಶಾಂತಿ, ಪ್ರೀತಿ ಮತ್ತು ಸಹಕಾರದಿಂದ ಜೀವನ ನಡೆಸುತ್ತಾರೆ. ಇವರದು ಕಠಿಣ ಮನಸ್ಸು. ಸಾಮಾನ್ಯವಾಗಿ ತಪ್ಪನ್ನು ಮಾಡದ ಇವರು ಬೇರೆಯವರ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸುವುದಿಲ್ಲ. ಇವ ಇವರನ್ನು ನೋಡಿದರೆ ಎಲ್ಲರಿಗೂ ಒಂದು ರೀತಿಯ ಗೌರವ ಮತ್ತು ಭಯ ಮೂಡುತ್ತದೆ. ರಾಜಕೀಯದವರು ಅಥವಾ ಸಮಾಜದ ಗಣ್ಯ ವ್ಯಕ್ತಿಗಳ ಜೊತೆ ಸಹಕಾರ ಸಂಪರ್ಕ ಇರುತ್ತದೆ. ಕುಟುಂಬದ ಜೀವನ ಸುಖಮಯವಾಗಿರುತ್ತದೆ. ಕೊಟ್ಟ ಮಾತನ್ನು ಎಂದಿಗೂ ತಪ್ಪುವುದಿಲ್ಲ. ಜನಪ್ರಿಯತೆಯನ್ನು ಜೊತೆಗೆ ಜೊತೆಗೆ ವಿರೋಧಿಗಳ ಹೆಚ್ಚುತ್ತಾರೆ. ದೇವರಲ್ಲಿ ನಂಬಿಕೆ ಇದ್ದರೂ ತಮ್ಮ ಜವಾಬ್ದಾರಿಯನ್ನು ಎಂದಿಗೂ ಮರೆಯುವುದಿಲ್ಲ. ಸಂಗೀತ ನಾಟ್ಯದಲ್ಲಿ ವಿಶೇಷ ಆಸಕ್ತಿ ಇರುತ್ತದೆ. ಎಷ್ಟೇ ಕಷ್ಟವಾದರೂ ತಮ್ಮ ಇಷ್ಟದನ್ನೇ ಹಣ, ಆಸ್ತಿ, ಅಂತಸ್ತನ್ನು ಪಡೆಯುತ್ತಾರೆ. ತಂದೆ ಮತ್ತು ತಂದೆಯ ಕಡೆಯ ಬಂಧುಗಳ ಮೇಲೆ ವಿಶೇಷ ಅಕ್ಕರೆ, ಪ್ರೀತಿ, ವಿಶ್ವಾಸ ಇರುತ್ತದೆ.
ಈ ನಕ್ಷತ್ರದವರಿಗೆ ಮಂತ್ರತಂತ್ರದಲ್ಲಿ ವಿಶೇಷ ಆಸಕ್ತಿ ಲಭಿಸುತ್ತದೆ. ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಇತರನ್ನು ಇತರರು ಸಮಯವನ್ನು ವ್ಯರ್ಥ ಮಾಡಿದರೆ ಇವರಿಗೆ ಬಹಳ ಬೇಸರವಾಗುತ್ತದೆ. ಚಿಕ್ಕ ವಯಸ್ಸಿನಲ್ಲೇ ಸಮಾಜದ ಉನ್ನತ ಸ್ಥಾನವನ್ನು ಲಭಿಸುತ್ತದೆ. ಬಾಳ ಸಂಗಾತಿಯ ಜೊತೆ ಸುಖ ಜೀವನವನ್ನು ನಡೆಸುತ್ತಾರೆ. ಕುಟುಂಬದ ನಿರ್ವಹಣೆಗಾಗಿ ಹೆಚ್ಚಿನ ಹಣ ಗಳಿಸಲು ಸ್ವಂತ ವ್ಯಾಪಾರ ವ್ಯವಹಾರಗಳನ್ನು ಯಶಸ್ವಿಯಾಗಿ ನಡೆಸುತ್ತಾರೆ. ಎಲ್ಲೇ ಹೋದರೂ ಏನೇ ಮಾಡಿದರೂ ತಮ್ಮ ಗುರುತನ್ನು ಅಚ್ಚು ಹಾಕುತ್ತಾರೆ. ಇವರು ಕಷ್ಟಪಟ್ಟು ಕೆಲಸ ಮಾಡುವ ಸಾಮರ್ಥ್ಯವುಳ್ಳವರು. ಈ ನಕ್ಷತ್ರದಲ್ಲಿ ಜನಿಸಿದವರು ಆಶಾವಾದಿಗಳು, ಸ್ವಾತಂತ್ರ್ಯರು ಮತ್ತು ಉತ್ಸಾಹದವರು.
ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮರೆಯದೆ share, comment, like and subscribe ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.